ಗೌತಮಿ ಅವ್ರದ್ದು ಏನು ಅಂತಂದ್ರೆ ಈ ಸೌಂಡ್ ಮಾಡೋ ಥರದ್ದು ಏನಿಲ್ಲ ಅಣ್ಣ.
ಕೊಡ್ತಾರೋ ನಾವು ಹಂಗೆ ಕೊಡ್ತೀವಿ. ನಾವು ಏನು ಒಳ್ಳೆ ಮನುಷ್ಯರಲ್ಲ, ನಾವು ಕೆಟ್ಟವರೇ. hanumanthu ಪ್ರೊಫೆಷನಲ್ ಕಿಲಾಡಿ ಸರ್, ಎಲ್ಲ ಗೊತ್ತು ಆದ್ರೆ ಗೊತ್ತಿಲ್ಲ.
ಕಳೆದ ವಾರ ಬಿಗ್ ಬಾಸ್ ಮನೆಯಲ್ಲಿ ಹಲವಾರು ಟ್ವಿಸ್ಟ್ ಟರ್ನ್ಗಳು ನಡೆದಿವೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಶನಿವಾರದ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಆಗಮಿಸಿ ಮನೆಯ ಸ್ಪರ್ಧಿಗಳಿಗೆ ಪಾಠ ಮಾಡಿದ್ದಾರೆ. ಸಿಕ್ಕ ಅವಕಾಶವನ್ನ ಕೈ ಚೆಲ್ಲಿಕೊಂಡ ಮೋಕ್ಷಿತಾ ಗೌತಮಿ ಕ್ಯಾಪ್ಟನ್ ಆಗುವಂತೆ ಮಾಡಿದ್ರು. ಶನಿವಾರದ ಎಪಿಸೋಡ್ಗೆ ಬಂದ ಸುದೀಪ್ ಸಹ ಕಳೆದ ವಾರ ಮನೆಯಲ್ಲಿ ಆದ ಘಟನೆಗಳನ್ನ ಧಾರಾವಾಹಿ ಎಪಿಸೋಡ್ಗೆ ಹೋಲಿಕೆ ಮಾಡಿದ್ರು. ವಾರಗಟ್ಟಲೆ ಕೂತು ಬರೆದ್ರೂ ಈ ರೀತಿ ಟ್ವಿಸ್ಟ್ ಮತ್ತು ಟರ್ನ್ಗಳು ತರಲಾಗುವುದಿಲ್ಲ, ಅಂತಹ ಅದ್ಭುತ ತಿರುವುಗಳು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ನಡೆದಿದೆ ಎಂದ್ರು. ವಿಶೇಷವಾಗಿ ಮೋಕ್ಷಿತ ಹಾಗೂ ಗೌತಮಿ ನಡುವೆ ನಡೆದ ಘಟನೆ ಬಗ್ಗೆ ಸುದೀಪ್ ಮಾತನಾಡಿದ್ರು. ಮೋಕ್ಷಿತಾಗೆ ಕ್ಯಾಪ್ಟನ್ ಆಗುವ ಅವಕಾಶ ಇತ್ತು, ಆದರೆ ಗೌತಮಿಯ ಸಹಾಯವನ್ನ ಅದಕ್ಕಾಗಿ ಅವರು ಪಡೆಯಬೇಕಿತ್ತು. ಆದರೆ ತಾವು ಗೌತಮಿಯ ಸಹಾಯ ಪಡೆಯುವುದಿಲ್ಲ ಎಂದು ಕ್ಯಾಪ್ಟನ್ಸಿ ಆಟವನ್ನೇ ನಿರಾಕರಿಸಿದ್ರು. ಇದರಿಂದ ಅವಕಾಶ ಅವರ ಕೈತಪ್ಪಿ ಗೌತಮಿಗೆ ಹೋಯಿತು. ಅದೃಷ್ಟದಿಂದ ಬಂದ ಅವಕಾಶವನ್ನ ಚೆನ್ನಾಗಿ ಬಳಸಿಕೊಂಡ ಗೌತಮಿ ಆಟದಲ್ಲಿ ಗೆದ್ದು ಮನೆಯ ಕ್ಯಾಪ್ಟನ್ ಆಗಿಬಿಟ್ರು. ಇದೇ ವಿಚಾರವನ್ನ ಚರ್ಚೆ ಮಾಡಿದ ಸುದೀಪ್ ಅವರು ಮೋಕ್ಷಿತಾ ಅವರಿಗೆ ಬಿಗ್ ಬಾಸ್ ಮನೆಯ ರೂಲ್ಸ್ ಅನ್ನ ಮುರಿದಿದ್ದೀರಿ, ಇದಕ್ಕೆ ಶಿಕ್ಷೆ ಅನುಭವಿಸಲು ಸಿದ್ಧರಾಗಿ ಎಂದು ಹೇಳಿದ್ರು. ಹಾಗೆ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಗೆದ್ದು ಕ್ಯಾಪ್ಟನ್ ಆದ ಗೌತಮಿ ಅವರಿಗೆ ಆಲ್ the best ಹೇಳಿ ಸೇಫ್ ಕೂಡ ಮಾಡಿದ್ರು. ಇನ್ನು ಬಿಗ್ ಬಾಸ್ ಮೇಲೇನೆ Trivikram ಆರೋಪ ಮಾಡಿದ ಹಿನ್ನೆಲೆ ಕಿಚ್ಚ ಸುದೀಪ್ ಕೆಂಡ ಕಾರಿದ್ದಾರೆ. ಸುದೀಪ್ ಜೊತೆಗೆ ಒಂದೇ ತಂಡದಲ್ಲಿ ಕ್ರಿಕೆಟ್ ಆಡುವ Trivikram ಈ ವಾರ ಸುದೀಪ್ ಎದುರು ಹೆಚ್ಚಾಗಿ ನಿಂತುಕೊಳ್ಳುವಂತಾಯಿತು. ಅದಕ್ಕೆ ಕಾರಣ ಅವರೇ ಆಡಿದ ಕೆಲವೊಂದು ಮಾತುಗಳು. ಶೋ ಆರಂಭವಾಗ್ತಿದ್ದಂತೆ ಶೋಭಾರನ್ನ ಕಳಿಸಿ ಇಬ್ಬರನ್ನ ಮನೆಯಲ್ಲಿಯೇ ಉಳಿಸಿಕೊಂಡಿದ್ದರ ಬಗ್ಗೆ Trivikram ಆಡಿದ ಮಾತುಗಳು ಸುದೀಪ್ ತೀವ್ರವಾಗಿ ಸಿಟ್ಟಾಗಿದ್ದಾರೆ. ಈ ವಿಷಯದಲ್ಲಿ ತ್ರಿವಿಕ್ರಮನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದಾದ ಬಳಿಕ Trivikram ಅವರ ಮತ್ತೊಂದು ವಿಡಿಯೋ ಕೂಡ ಸುದೀಪ್ ಅವರು ಪ್ರಸಾರ ಮಾಡಿದ್ರು. ವಿಡಿಯೋದಲ್ಲಿ ಈ ವಾರ ನಡೆದ ಟಾಸ್ಕ್ ವಿಚಾರವಾಗಿ ಭವ್ಯ ಜೊತೆ ಕೂತು ವಿಶ್ಲೇಷಣೆ ಮಾಡುತ್ತಿದ್ರು Trivikram. ನಾವು ಸೋತಿಲ್ಲ, ಅವರು ಗೆಲ್ಲಿಸಿದ್ದಾರೆ ಎಂದು ಸನ್ನೆ ಮೂಲಕ ಹೇಳಿದ್ರು. ಈ ವಿಷಯ ಸುದೀಪ್ ಅವರನ್ನ ಇನ್ನಷ್ಟು ಸಿಟ್ಟಿಗೇಳುವಂತೆ ಮಾಡಿತು. ಕೊನೆಗೆ Trivikram ಎಷ್ಟೇ ಸ್ಪಷ್ಟನೆ ಕೊಟ್ಟರೂ ಅದು ಸಾಧ್ಯವಾಗಲಿಲ್ಲ. ಸುದೀಪ್ ಅರ್ಥ ಮಾಡೋ ರೀತಿನೇ ಅರ್ಥ ಮಾಡಿಸಿದ್ರು. ಇನ್ನು ಮಾತು ಮುಂದುವರಿಸಿ shobha Shetty ಅವರನ್ನ ಹೊರ ಕಳಿಸಿದ್ದು ನನ್ನ ನಿರ್ಧಾರ ಎಂದು ಕಿಚ್ಚ ಮನೆಯವರಿಗೆ ಅರ್ಥ ಮಾಡಿಸಿದ್ರು. ಇಷ್ಟೆಲ್ಲ ಆದ ಬಳಿಕ ಎಲ್ಲಾ ಸ್ಪರ್ಧಿಗಳ ವಿರುದ್ಧ ಸಿಟ್ಟಾಗಿ ಕ್ಷಮೆ ಕೇಳಿದ ಬಳಿಕ ಸ್ಪರ್ಧಿಗಳನ್ನ ಕೂರಿಸಿದ್ರು.